ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತೊಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಕೆ ಪಿ ಎಸ್ ಶಾಲೆ ಮಕ್ಕಳು, ಕಳಸ K P S ಶಾಲೆ ಮಕ್ಕಳು ಪ್ರವಾಸ ಹೊರಟಿದ್ದಾರೆ. ಕ್ಷೇತ್ರ ಭೇಟಿ, ಶೈಕ್ಷಣಿಕ ಪ್ರವಾಸ. ನನ್ನ ಮಗನ ಬಿಡಲಿಕ್ಕೆ ಬಂದೆ, ಆವಾಗ ಒಂದು ಸ ವಿಡಿಯೋ ಮಾಡಿದ್ದೇನೆ. ಮಕ್ಕಳ ಖುಷಿ ನೋಡಿ ಫ್ರೆಂಡ್ಸ್, ಟೂರಿಗೆ ಹೋಗ್ತಾ ಇದ್ದೀವಿ ಅಂತ ಎಷ್ಟು ಖುಷಿಯಲ್ಲಿದ್ದಾರೆ ಮಕ್ಕಳು ನೋಡಿ ಫ್ರೆಂಡ್ಸ್.
ತೆಗಿಬೇಡ, ಹಂಗೆ ಇರ್ಲಿ.
ಈ ವಿಡಿಯೋ ನೋಡಿ ನಿಮಗೂ ನಿಮ್ಮ ಶಾಲಾ ದಿನಗಳು ನೆನಪಾದವ ಫ್ರೆಂಡ್ಸ್? ಟೂರ್ ಹೋಗಿದ್ದೆಲ್ಲ ನೆನಪಾದರೆ ಕಮೆಂಟ್ ಮಾಡಿ. ಇವನ್ ನೋಡಿ ನನ್ನ ಮಗ Shikshit, fifth standard, K P S school. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಕಮೆಂಟ್ ಮಾಡಿ friends. Thanks for watching. Bye bye.